Sangolli Rayanna ಸರ್ಕಲ್ಗೆ ಆಯಿಲ್ ಹಾಕಿ ಹಾನಿ ಉಂಟು ಮಾಡುವ ಕೆಲಸವನ್ನು ಕಿಡಿಗೇಡಿಗಳು ಮಾಡಿದ್ದಾರೆ. ಶೀಘ್ರವೇ ಇಂತಹ ಕಿಡಿಗೇಡಿಗಳನ್ನು ಬಂಧಿಸಬೇಕು. ಇಂತಹ ಕೃತ್ಯಗಳು ಮೇಲಿಂದ ಮೇಲೆ ನಡೀತಾ ಇದೆ, ಆದರೆ ಕಟ್ಟುನಿಟ್ಟು ಕ್ರಮಗಳು ಆಗ್ತಾ ಇಲ್ಲ. ಇದನ್ನು ನಾವು ಖಂಡಿಸ್ತೇವೆ ಅಂತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಘರ್ಜನೆ ಅಧ್ಯಕ್ಷರಾದ ಶ್ರೀ ಮುತ್ತು ಟಕ್ಕಳಕಿಯವರು ಸರ್ಕಲ್ಗೆ ಆಯಿಲ್ ಹಾಕಿದ ಕಿಡಿಗೇಡಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ವ್ಯಕ್ತಪಡಿಸಿದರು. ಹಾಗೂ ಕೂಡಲೇ ಸ್ಥಳಕ್ಕೆ ಆಗಮಿಸಿದ ತಾಳಿಕೋಟಿ ಪಿಎಸ್ಐ ಶ್ರೀಮತಿ ಜ್ಯೋತಿ ಕೋತಾ ಮೇಡಮ್ ಅವರು ಆಗಮಿಸಿ ಸ್ಥಳದಲ್ಲೇ ಶಾಂತತೆಯನ್ನು ಕಾಪಾಡಲು ಹೇಳಿ ವ್ಯವಸ್ಥೆಯನ್ನು ತಿಳಿ ಮಾಡಿ ಕಿಡಿಗೇಡಿಗಳ ಮೇಲೆ ತಕ್ಕ ಕ್ರಮ ತೆಗೆದುಕೊಳ್ತೇನೆ ಅಂತ ಹೇಳಿದರು.
ಇಲ್ಲೇ ಚೆಲ್ಲಡ್ರಿ ಅವ್ರು, ಯಾರು ಚೆಲ್ಲಡ್ರ?
ಮಾಡ್ಬೋದು. ಸಿಗಲಿಲ್ಲ ನಿಮ್ ರಾಜ್ಯಾಧ್ಯಕ್ಷ ಬಂದ್ರು ಏನು ಮಾಡಕ್ಕಾಗಲ್ಲ. ಏನ್ ಅವನೇನು ಕಾವಡಿ ಹಾಕಿ ಇವನೇ ನೋಡಂತ ಹೇಳಲ್ಲ.
ಹೇಳ್ರಿ, ಯಾರ ಹಾಕ್ಯಾರ ಹೇಳ್ರಿ. ಆಯ್ತು, ಯಾರ ಹಾಕ್ಯಾರ ಹೇಳ್ರಿ, ಇಲ್ಲೇ ಅವ್ರ ಕಡೆ ತೋರಿಸ್ತೀನಿ. ನಾವ್ ಇನ್ವೆಸ್ಟಿಗೇಷನ್ ಮಾಡ್ಬೇಕಲ್ಲ.
ಆಗಿದ ಗೊತ್ತಿತ್ತ ಅವನ್ ಕೆಲ ತೊಳಸ್ತಾರನ್ರಿ ಅದನ್ನ.
ಮತ್ತೆ ಗೊತ್ತಿಲ್ಲ ಅವ್ರ ಕಂಪ್ಲೇಂಟ್ ಮಾಡತ್ತೀವಿ, ಅವ್ ಯಾವ ಅಂತ ಹೇಳ್ತೀವಿ.
ಹಾ, ಮತ್ತೆ ಈಗ ಅವ್ರ ಕೆಲಸ ಮಾಡಕ್ಕಾರ ಬಿಡ್ರಿ ಅವಕಾಶ.
ಇಲ್ಲ ಹೇಳ್ರಿ.
ಆಮೇಲೆ ಇನ್ನೊಂದು, ಇಮಿಡಿಯೇಟ್ ನೀವು ಇವತ್ತು ಇವತ್ತು ಇವತ್ತಿಂದ ಇವತ್ತು ಸಿ ಸಿ ಕ್ಯಾಮ್ರಾ ಹಾಕ್ಸ್ಬೇಕು. ಇಲ್ಲ ನಮಗ್ ಕಾಯಕ ಆಗಲ್ಲ ಸ್ಟ್ಯಾಚುಗಳು. ಹಾ, ಇವತ್ತು ಎನಿ ಕಂಡೀಷನ್ ಇವತ್ತು ಸಿ ಸಿ ಕ್ಯಾಮ್ರಾ ಕೊಡ್ಬೇಕು.
ಏ ಇಲ್ಲ, ಪೂಜೆ ಮಾಡಿಸ್ತಾರೆ, ಪೂಜೆ ಇಲ್ಲ. ನೀವು ಬಂದಿದ್ದಲ್ಲ.
ಪೂಜೆ ಮಾಡ್ರಿ, ತಲೆ ಕೆಡ್ಸ್ಕೋಬೇಡ್ರಿ.
ಏ, ಇಲ್ರಿ.
ಅಂತಂದ್ರ ಮಾಡ್ಬಿಟ್ರೆ ಮಾಡೋಣ.
ನಾವೇನ್ ಹೊರಗಿನವ್ರ? ಹೂವಿನಾರ ಹೂವಿನಾರ
ಮಾಡತ್ತಿಲ್ಲ, ಅವ್ರು ಎಲ್ಲಿ ಹೋಗ್ತಾರ ನೋನ್.
ಹಾ, ಒಟ್ಟು ಅದು ಒಟ್ಟು ಆಯಿಲ್ ಪೈಲ್ ಬಿದ್ದದ ಒಟ್ಟು ಮಾಡ್ಯಾನ ವಿಡಿಯೋ ಮಾಡಿ. ಒಟ್ರ ಬರ್ಲಿ ಅವ್ರು ಒಟ್ಟು ವಿಡಿಯೋ ಇಟ್ಟತಾನೆ ವಿಡಿಯೋ ಮಾಡ್ಕೊಂಡು ಇದನ್ನ ನಾನು ಮೇಡಮ್ ಬರ್ಬೇಕು ಕೊಡು.